ಅದೇ ಅದೇ ಅದಕ್ಕೆ ಬರ್ತಾ ಇದ್ದೀನಿ. ಮಹಾರಾಷ್ಟ್ರ ಏಕೀಕರಣ ಸಮಿತಿಯವರು ಗುದ್ಲಿ ಪೂಜೆ ಮಾಡಿದ್ದಾರೆ, ಭವನ ಕಟ್ತೀವಿ ಅಂತೇಳಿ. ಇದು ಸರ್ಕಾರಕ್ಕೆ ಸವಾಲ್. ಯಾವ ಕಾರಣಕ್ಕೂ ಭವನ ಕಟ್ಟೋಕ್ ಕೂಡುದು. ಭವನ ಕಟ್ಟಿದ್ರೆ ಕ್ರಾಂತಿ ಆಗುತ್ತೆ, ಎಚ್ಚರ. ಭವನ ಕಟ್ಟಿದ್ರೆ ಎಂ ಎಸ್ ನವರೇನಾದ್ರೂ ಭವನ ಕಟ್ಟಿದ್ರೆ ಬೆಳಗಾವಿಯಲ್ಲೆಲ್ಲ ಇಡೀ ಕರ್ನಾಟಕದಲ್ಲಿ ಕ್ರಾಂತಿ ಆಗುತ್ತೆ, ಎಚ್ಚರ. ಯಾವುದೇ ಕಾರಣಕ್ಕೂ ಎಂ ಎಸ್ ನವರಿಲ್ಲಿ ಭವನ ಕಟ್ಟತಕ್ಕಂಥ ಪರಿಸ್ಥಿತಿಗೆ ಹೋಗ್ಬಾರ್ದು. ಅವ್ರನ್ನ ಗಡಿಪಾರ್ ಮಾಡಬೇಕು. ಈಗ ಗಡಿಪಾರ್ ಮಾಡಲೇಬೇಕು. ಸರ್ಕಾರ ಯಾವ ಕಾರಣಕ್ಕೂ ಅವ್ರನ್ನ ಬಿಡಬಾರ್ದು, ಗಡಿಪಾರ್ ಮಾಡಲೇಬೇಕಾಗತ್ತೆ. ಭವನಕ್ಕೆ ಅವಕಾಶ ಕೊಡ್ಲೇಬಾರ್ದು.